ಕಮಿಟಿ ಮಾಡುವಂತ ಚಾಲನೆ ಕೊಡಲಿಕ್ಕೆ ಬಂದಿರತಕ್ಕಂತ ನಮ್ಮ ರಾಜ್ಯ ಕಂಡ ಮಹಾ ಯುವ ನಾಯಕರು ರೀತಿಯಾಗಿ ಈ ಪಕ್ಷದ ಪ್ರತಿ ಜಿಲ್ಲೆ ಜಿಲ್ಲೆಯ ನಾಡಮಿಡಿತವನ್ನು ಕಂಡಂತ ಯುವ ನಾಯಕರು, ಮುಂದಿನ ನಮ್ಮ ರಾಜ್ಯ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅಣ್ಣವರನ್ನ ನಮ್ಮ ಎಲ್ಲ ಕಾರ್ಯಕರ್ತರ, ಜಿಲ್ಲೆಯ ಕಾರ್ಯಕರ್ತರಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮಾನ್ಯ ನಿಖಿಲ್ ಅಣ್ಣವರನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಶಾಸಕಾಂಗದ ನಾಯಕರು, ಹಿರಿಯ ನಾಯಕರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಬಾಬು ಸಾಹೇಬರನ್ನು ಕೂಡ ಈ ವೇದಿಕೆ ಮುಖಾಂತರ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ತರವಾಗಿ ನಮ್ಮ ಜಿಲ್ಲೆಯ ಏಕೈಕ ಶಾಸಕರು, ಜನಪ್ರಿಯ ನಾಯಕರು, ಆತ್ಮೀಯ ಸೋದರಾಗಿರ್ತಕ್ಕಂಥ ರಾಜು ಪಾಟೀಲ್ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ತರನಾಗಿ ಹಾಗೂ ಇನ್ನೋರ್ವ ಹಿರಿಯರು, ಪಕ್ಷದ ಮಾರ್ಗದರ್ಶಕರಾಗಿರ್ತಕ್ಕಂಥ ಚೌಡಾರೆಡ್ಡಿ ಸಾಹೇಬರು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಬಿಜಾಪುರ ಜಿಲ್ಲೆಯ ಉಸ್ತುವಾರಿಗಳು, ಕೊಪ್ಪಳ ಕ್ಷೇತ್ರದ ನಾಯಕರು, ರಾಜ್ಯ ಕೋರ್ ಕಮಿಟಿ ಸದಸ್ಯರು, ಆತ್ಮೀಯ ಸ್ನೇಹಿತ ಸೋದರರಾಗಿರ್ತಕ್ಕಂಥ ಸಿ ವಿ ಚಂದ್ರಶೇಖರ್ ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಜನಪ್ರಿಯ ಮಾಜಿ ಶಾಸಕರು ಹಾಗೂ ಹಾಗೂ ಈ ಕ್ಷೇ ನಾಲ್ಕಾರು ಮತಕ್ಷೇತ್ರದ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೇವಾನಂದ ಚೌಹಾಣ್ ಸಾಹೇಬರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ನಮ್ಮ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ನಾಯಕರು, ಜೆಡಿಎಸ್ನ ತಳದ ಬೇರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಂದವಾಡ ಸಾಹೇಬರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಸನ್ಮಾನ್ಯ ಶ್ರೀ ವಿಧಾನ ಪರಿಷತ್ ಮಾಜಿ ಸದಸ್ಯರು, ನಮ್ಮ ಜಿಲ್ಲೆಯ ಹಿರಿಯ ನಾಯಕರು ಬಿಜಿ ಪಾಟೀಲ್ ಸಾಹೇಬರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಮಾಜಿ ಸಚಿವರು, ನಮ್ಮ ಪಕ್ಷದ ಹಿರಿಯರು, ಆತ್ಮೀಯರು ಇರ್ತಕ್ಕಂಥ ಅಲ್ಕೋಡ್ ಹನುಮಂತಣ್ಣವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೂ ಮಾಜಿ ಶಾಸಕರು, ಆತ್ಮೀಯರಾಗಿರ್ತಕ್ಕಂಥ ಹಿರಿಯರಾಗಿದ್ದ ವೇಣು ಆದರ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸುತ್ತೇನೆ. ನಮ್ಮ ಪಕ್ಷದ ಬಸವನ ಬಾಗೇವಾಡಿ ಮತಕ್ಷೇತ್ರದ ನಾಯಕರು, ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಪ್ಪಗೌಡ ಪಾಟೀಲ್ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ರಾಜ್ಯ ಕೋರ್ ಕಮಿಟಿ ಸದಸ್ಯರು, ನಮ್ಮ ಜಿಲ್ಲೆಯ ನಾಯಕಿಯರು, ಹಿಂದಿನ ಲೋಕಸಭೆ ಅಭ್ಯರ್ಥಿಗಳಾಗಿರ್ತಕ್ಕಂಥ ಶ್ರೀಮತಿ ದೇವನ್ ಸುನೀತಾ ದೇವಾನಂದ ಚೌಹಾಣ್ ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಇಂಡಿ ಮತಕ್ಷೇತ್ರದ ನಾಯಕರು, ನನ್ನ ಆತ್ಮೀಯ ಸ್ನೇಹಿತ ಸೋದರರಾಗಿರ್ತಕ್ಕಂಥ ಬಿ ಡಿ ಪಾಟೀಲ್ ಅವರು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಬಬಲೇಶ್ವರ ಮತಕ್ಷೇತ್ರದ ಆ, ನಾಯಕರಾಗಿರ್ತಕ್ಕಂಥ ಸೋದರ ಬಸವರಾಜ್ ಮನೋಹರ್ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ನಮ್ಮ ಜಿಲ್ಲೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸೋದರ ರಿಯಾಜ್ ಅವರು ಹಾಗೂ ಸಿದ್ದು ಬಂಡೆ, ಲಿಂಗಸೂರು ಮತಕ್ಷೇತ್ರದ ನಾಯಕರು, ಆತ್ಮೀಯ ಸ್ನೇಹಿತರಾಗಿದ್ದ ಸಿದ್ದು ಬಂಡೆ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೂ ನಮ್ಮ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಸುಜಾತ ಕನ್ನೂರ್ ಅವರನ್ನ ಹಾಗೂ ಆಚಾರ್ಯ ಅವ್ರನ್ನ, ಪಂಚಪ್ಪಣ್ಣವ್ರನ್ನ, ಸುನೀಲ್ ಅವ್ರನ್ನ, ಅನೇಕ ನಮ್ಮ ಹಿರೇಕುರುವರನ್ನ, ಎಲ್ಲ ಅವರ ಮೇಲೆ ನಮ್ಮ ಜಿಲ್ಲೆಯ ನಮ್ಮ ಆ, ತಾಲೂಕಿನ ಅಧ್ಯಕ್ಷರುಗಳು, ಜಿಲ್ಲೆಯ ಉಪಾಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಜಿಲ್ಲಾ ಪದಾಧಿಕಾರಿಗಳು, ಎಲ್ಲ ಮಹಿಳಾ ವಿಭಾಗದವರಿಗೆ ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ವೇದಿಕೆ ಮುಖಾಂತರ ಸ್ವಾಗತಿಸುತ್ತೇನೆ. ಹಾಗೂ ಮಾಧ್ಯಮ ಮಿತ್ರರಿಗೆ ಕೂಡ ಸ್ವಾಗತಿಸುತ್ತೇನೆ. ಎಲ್ಲ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದಕ್ಕೆ ಎರಡು ಸಲ ನಮ್ಮ ಕುಮಾರಣ್ಣವರು ಮುಖ್ಯಮಂತ್ರಿಯಾಗಿ ಅಲ್ಪ ಅಲ್ಪ ಸಮಯದಲ್ಲಿ ಕೊಟ್ಟಂತ ಕಾರ್ಯಕ್ರಮಗಳು ಇವತ್ತು ನಾವು ಮನೆ.
ದಯವಿಟ್ಟು ದಯವಿಟ್ಟು ಇವಾಗ ಇಲ್ಲಿ ಯಾರೆಲ್ಲ ನಿಂತ್ಕೊಂಡಿರಲ್ಲ, ಹಿಂದೆ ಸರ್ಕೊಳ್ಳಿ ಪ್ಲೀಸ್. ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ ಪ್ಲೀಸ್. ಆಮೇಲೆ ವೇದಿಕೆ ಮೇಲೆ ಯಾರು ಬರಕ್ ಹೋಗ್ಬೇಡ್ರಿ.
ನೆರವೇರ್ತಾ ಇದೆ.
ವಿಜಯಪುರ ಜಿಲ್ಲಾ ಘಟಕದಿಂದ ಆಗಮಿಸಿದ ಗಣ್ಯಮಾನ್ಯರನ್ನ ಬೃಹತ್ ಹಾರದ ಮೂಲಕ ವಿಜಯಪುರ ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಹಾಗೂ ಪರಾಜಿತ ಅಭ್ಯರ್ಥಿಗಳು ವೇದಿಕೆಯನ್ನು ಅಲಂಕರಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಈಗ ವಿಜಯಪುರ ಜಿಲ್ಲಾ ಘಟಕದಿಂದ ಬೃಹತ್ ಹಾರದ ಮೂಲಕ ಕಾರ್ಯ ವೇದಿಕೆಯ ಆಸೀನರಾದ ಗಣ್ಯಮಾನ್ಯರನ್ನ ಸನ್ಮಾನಿಸ್ತಾ ಇದ್ದಾರೆ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ. ದೇವರಹಿಪ್ಪರಗಿ ವಿಧಾನಸಭಾ ಮತಕ್ಷೇತ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಸಾಧಣ್ಣ ಮಾನೆಯವರು. ಎಲ್ಲ ಎಂಟು ವಿಧಾನಸಭಾ ಮತಕ್ಷೇತ್ರದ ಅಧ್ಯಕ್ಷರು ದಯಮಾಡಿ, ಎಂಟು ವಿಧಾನಸಭಾ ಮತಕ್ಷೇತ್ರದ ಅಧ್ಯಕ್ಷರು.
ಈಗ ಈ ಒಂದು ವೇದಿಕೆ ಮೇಲೆ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ.
ಬಸವನ ಬಾಗೇವಾಡಿ ವಿಧಾನಸಭಾ ಮತಕ್ಷೇತ್ರದ ಅಧ್ಯಕ್ಷ.
ಕಾರ್ಯಕರ್ತರು ಜಿಲ್ಲೆಯ
ದಯವಿಟ್ಟು ವಿನಂತಿ ಮಾಡ್ಕೋತೇವೆ, ಇದು ಶಿಸ್ತಲ್ಲ, ಪಕ್ಷದ ನಿಯಮ ಪಾಲಿಸ್ರಿ, ಶಿಸ್ತು ಅನುಸರಣೆ. ಇದು ಎಲ್ಲ ಕಾರ್ಯಕರ್ತರು ದಯವಿಟ್ಟು ಈ ಶಿಸ್ತನ್ನು ಕಾಪಾಡ್ಕೊರಿ. ಈ ತರ ಕಾರ್ಯಕ್ರಮ
ಕ್ಷೇತ್ರದ ತಾಲೂಕು ಅಧ್ಯಕ್ಷಗಳಿಗೆ ಇವತ್ತು ಅದನ್ನ ನೀಡಲಿದ್ದಾರೆ. ಸನ್ಮಾನ್ಯ ಕುಮಾರ್ ನಿಖಿಲ್ ಕುಮಾರ್ ಸ್ವಾಮಿ ಅವರು ಒಂದು ಮೆಂಬರ್ಶಿಪ್ ಬುಕ್ಸ್ ನ ಹಸ್ತಾಂತರ ಮಾಡಬೇಕು ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷಗಳಿಗೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಜೆಡಿಎಸ್ ಪಕ್ಷಕ್ಕೆ, ನಿಖಿಲ್ ಅಣ್ಣವರಿಗೆ, ತಮಗೆಲ್ಲರಿಗೆ.
ಇವತ್ತಿನ ಒಂದು ಸಂತೋಷದ ದಿವಸ. ಯಾಕಂದ್ರೆ ಮಾನ್ಯ ನಿಖಿಲ್ ಕುಮಾರಣ್ಣವರು ಇವತ್ತು ಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಗೆ ಬಂದು ಇವತ್ತು ಸದಸ್ಯತ್ವ ಅಭಿಯಾನ ಹಾಗೂ ಬೂತ್ ಮಟ್ಟದ ಒಂದು ಸಂಘಟನೆಯ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಬೇಡ, ತಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಈಗಾಗಲೇ ಸಾಕಷ್ಟು ಮಾತನಾಡಿದ್ದಾರೆ, ಈ ಸಮಯದ ಅಭಾವದಿಂದ ಹೆಚ್ಚಿಗೆ ಮಾತನಾಡದೆ ಇವತ್ತು ಬಿ ಡಿ ಪಾಟೀಲ್ ಅಣ್ಣವರು ಏನ್ ಮಾತನಾಡಿದ್ರು, ಮುಂದಿನ ಸಾರಿ ಶಾಸಕ ನಾಗೇನ ಆಗ್ತೀನಿ ಅಂತ ಹೇಳಿ. ಬಿ ಡಿ ಪಾಟೀಲ್ ಸಾಹೇಬ್ರೆ, ನೀವು ಶಾಸಕನಾಗೋದು ಬೇಡ, ಇವತ್ತು ಜನತೆ ನಿಮಗೆ ಶಾಸಕನ ಮಾಡಲು ರೆಡಿ ಆಗಿದ್ದಾರೆ ಇವತ್ತು. ಅದನ್ನ ನಾವು ವೇದಿಕೆಯನ್ನ ಒಳ್ಳೆ ರೀತಿಯಿಂದ ಬಳಕೆ ಮಾಡ್ಕೋಬೇಕಾಗಿದೆ. ಇವತ್ತು ಅಪ್ಪು ಗೌಡ್ರಾಗಿರ್ಬೋದು, ರಾಜು ಗೌಡ್ರಾಗಿರ್ಬೋದು, ಇವತ್ತು ನಾಗಠಾಣ ಮತಕ್ಷೇತ್ರದಿಂದ ನಾವು ಆಗಿರ್ಬೋದು, ಇವತ್ತು ಏನು ನಾಲ್ಕು ಕಲಿಗಳಿದ್ದೇವೆ ಬಿಜಾಪುರ ಜಿಲ್ಲೆಯಲ್ಲಿ, ಅತ್ಯಂತ ಬಹಳಷ್ಟು ಪೈಪೋಟಿದೊಳಗೆ ನಾವು ಇವತ್ತು ಜೆ ಡಿ ಎಸ್ ಪಕ್ಷದ ಸಂಘಟನೆಯಲ್ಲಿ ತೊಡಗಿದ್ದೇವೆ. ಅದೇ ರೀತಿಯಾಗಿ ಅಪ್ಪೇಶ್ವರಕ್ಕೂ ಬಸವರಾಜ ಅಣ್ಣವರು ಕೂಡ ಮಾಡ್ತಾ ಇದ್ದಾರೆ, ಅದನ್ನು ಬಹಳ ಕಷ್ಟ ಪಡ್ಬೇಕಾಗ್ತದೆ. ಅದನ್ನು ನಾನು ಒಂದು ವಿನಂತಿ ಮಾಡ್ಕೊಳ್ಳೋದಷ್ಟೇ ವೇದಿಕೆ ಮುಖಾಂತರ ನಾಲ್ಕು ನಾಯಕರುಗಳಿಗೆ, ಬಿ ಡಿ ಪಾಟೀಲ್ ಸಾಹೇಬ್ರ ತಾವು ಮೂರು ಯಾಕೆ ಎಂಟು ಕ್ಷೇತ್ರಕ್ಕೆ ತಮ್ಮ ಸಮಾಜ ಗಟ್ಟಿ ಮಾಡಿ, ರಾಜೀವ್ ಗೌಡ್ರ ತಮ್ಮ ರಾಜೀವ್ ಗೌಡ್ರು ಅಪ್ಪು ಗೌಡ್ರು ತಮ್ಮ ಸಮಾಜದ ಎಂಟು ಮತ ಕ್ಷೇತ್ರದ ಸಮಾಜನ ಗಟ್ಟಿ ಮಾಡಿ. ಈಗ ನಾನಾಗಿ ಎಂಟು ಮತ ಕ್ಷೇತ್ರದ ಬಂಜಾರ ಸಮಾಜದ ನಾನು ಗಟ್ಟಿ ಮಾಡ್ತೀನಿ. ಹಾಗಾದ್ರೆ ಯಾಕೆ ಎಂ ಎಲ್ ಆಗಂಗಿಲ್ಲ ಅಂತ ಹೇಳಿ ನೋಡೋಣ. ಯಾಕೆ ಕುಮಾರಣ್ಣವರ ಶಕ್ತಿಯನ್ನು ಬಲಿಪಡಿಸೋದು ಆಗಂಗಿಲ್ಲ ನಮ್ಗೆ? ಅದನ್ನ ಖಂಡಿತವಾಗಿ ಆಗ್ತದ. ಈ ಕಾರ್ಯಕ್ರಮವನ್ನು ಹೆಚ್ಚಿಗೆ ಮಾತನಾಡದೆ ಇವತ್ತು ಬಂದಿರತಕ್ಕಂತ ಮಾನ್ಯ ನಿಖಿಲ್ ಅಣ್ಣವರಾಗಿರ್ಬೋದು, ಮಾನ್ಯ ರಾಜು ಗೌಡ್ರಾಗಿರ್ಬೋದು, ಮಾನ್ಯ ಸುರೇಶ್ ಬಾಬು ಅಣ್ಣವರಾಗಿರ್ಬೋದು, ಮಾನ್ಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆ, ಬಸವ ಬಸವನಗೌಡರು ಆಗಿರ್ಬೋದು, ಹಾಗೂ ನಮ್ಮ ಎಂ ಎಲ್ ಸಿ ಸಾಹೇಬರಾಗಿರ್ತಕ್ಕಂಥ ಸರ್ವಣ ಅಣ್ಣವರಾಗಿರ್ಬೋದು, ನಮ್ಮ ರೆಡ್ಡಿ ಸಾಹೇಬ ರೆಡ್ಡಿ ಸಾಹೇಬರಾಗಿರ್ಬೋದು, ನಾಡಗೌಡ ಸಾಹೇಬರಾಗಿರ್ಬೋದು, ಮತ್ತೆ ವೇದಿಕೆ ನಮ್ಮ ಬಿ ಜಿ ಪಾಟೀಲ್ ಸಾಹೇಬರು, ನಮ್ಮ ಪಂಚಪ್ಪ ಕಲಬುರ್ಗಿ ಅಣ್ಣವರು, ಹಾಗೂ ಹಿಂದಿನ ಲೋಕಸಭಾ ಸದಸ್ಯರು ಸುನೀತಾ ಚವ್ಹಾಣ್ ಅವರು, ಮಹಿಳಾ ಘಟಕದ ಅಧ್ಯಕ್ಷರು, ಹಾಗೂ ಮತ್ತೊಮ್ಮೆ ಮಾಧ್ಯಮ ಮಿತ್ರರು, ತಮಗೆಲ್ಲರಿಗೂ ಅಭಿನಂದಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಸವಣ್ಣನ ಬೀಡು. ಅದೇ ರೀತಿಯಾಗಿ ಗಟ್ಟಿ ಕಾರ್ಯಕರ್ತರ ನೆಲೆ ಅಂದ್ರೆ ಅದು ವಿಜಯಪುರ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆತ್ಮೀಯ ಬಂಧುಗಳೇ, ಇವತ್ತು ವಿಜಯಪುರದಲ್ಲಿ ಬೂತ್ ಮಟ್ಟದ ಸಮಿತಿ ಹಾಗೂ ಸದಸ್ಯತ್ವ ಅಭಿಯಾನದ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಆಗಮಿಸಿದಂತ ಯುವ ನಾಯಕ, ಭವಿಷ್ಯದ ನಾಯಕ, ರಾಜ್ಯ ಘಟಕದ ಅಧ್ಯಕ್ಷರು, ಆತ್ಮೀಯ ಸಹೋದರ ಅಂತ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರೇ, ಅವರು ಒಂದೇ ಕಾರ್ಯಕ್ರಮದಲ್ಲಿ ಆಸೀನರಾದ ಜನಪ್ರಿಯ ಶಾಸಕರು, ಸರಳ ಸಜ್ಜನ ಆತ್ಮೀಯ ಸಹೋದರ ರಾಜುಗೌಡ ಪಾಟೀಲ್ ಅವರು ಒಂದೇ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪಕ್ಷದ ಮುಖಂಡರೇ, ಇಲ್ಲಿ ನೆರೆದಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳೇ, ಆತ್ಮೀಯ ಮಾಧ್ಯಮ ಮಿತ್ರರೇ, ಸಮಯದ ಅಭಾವ, ನಾನು ಕೂಡ ಕೇವಲ ಎರಡೇ ನಿಮಿಷದಲ್ಲಿ ಮಾತನ್ನು ಮುಗಿಸ್ತೇನೆ. ಸನ್ಮಾನ್ಯ ದೇವೇಗೌಡರ ಆಶೀರ್ವಾದದಿಂದ, ಕುಮಾರಣ್ಣವರ ಒಂದು ಮಾರ್ಗದರ್ಶನದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಪಕ್ಷದ ನೇತೃತ್ವವನ್ನು ವಹಿಸಿಕೊಂಡು ಇಡೀ ರಾಜ್ಯವನ್ನ ಸುತ್ತಬೇಕು, ಆ ಮೂಲಕ ಕಾರ್ಯಕರ್ತರಲ್ಲಿ ಹುರಿದುಂಬಿಸಬೇಕು, ಉತ್ಸಾಹ ತರಬೇಕು. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಜಿಲ್ಲೆಗೆ ಹೋಗಬೇಕೆಂಬ ಒಂದು ತೀರ್ಮಾನದಂತೆ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು.
ನಿರ್ದೇಶನ ಮಾಡಿದಾರ, ರಾಜ್ಯ ಕಾರ್ಯಾಧ್ಯಕ್ಷನಾಗಿ ನೇಮಿಸಿದ್ದಾರೆ. ಅದೇ ಏನಂದ್ರ ನೀ ಪಕ್ಷ ಕಟ್ಟಬೇಕು ಅನ್ನುವಂತ ಆದೇಶವನ್ನ ಕುಮಾರಣ್ಣವರು ನನಗೆ ಮಾಡಿದಾರೆ ಬಂಧುಗಳೇ. ಅದಕ್ಕ ನಿಮ್ಮೆಲ್ಲರ ಸಹಕಾರ ಇರಲಿ. ಇಡೀ ಜಿಲ್ಲೆಯಾದ್ಯಂತ ನಾವು ಪಕ್ಷವನ್ನ ಕಟ್ಟುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡೋಣ ಅನ್ನುವಂತ ಮಾತನ್ನ ಇಲ್ಲಿ ಹೇಳಕ್ ಬಯಸ್ತೀನಿ. ತಮಗೆ ಗೊತ್ತಿರ್ಲಿ, ಮೊದ್ಲು ಯಾವಾಗಲೂ ನಾವು ಚುನಾವಣೆ ಗೆಲ್ಲಬೇಕಾಗಿತ್ತಂದ್ರ ನಾವು ಸದಸ್ಯತ್ವ ಜೋಡಿ ಬೂತ್ ಸಮಿತಿಗಳನ್ನ ಬಹಳ ಗಟ್ಟಿ ಇರುವಂತಹ ಕಾರ್ಯಕರ್ತರನ್ನ ಮಾಡ್ಬೇಕಾಗತ್ತೆ ಬಂಧುಗಳೇ. ಯಾವಾಗ ನಮ್ಮ ಬೂತ್ಗಳ ಗಟ್ಟಿ ಇರ್ತಾವೋ ಅವಾಗ ಆ ಬೂತ್ದ ಸದಸ್ಯರು ನಮ್ಮ ವೋಟರ್ಸ್ ಬಲ್ಲಿ ಹೋಗಿ ವೋಟ್ ಹಾಕುವಂತ ಶಕ್ತಿ ಇರೋ ಯಾರು ಇದ್ರೆ ಅದು ಬೂತ್ ಸಮಿತಿ ಸದಸ್ಯರಂತ ನಾ ಹೇಳಕ್ ಬಯಸ್ತೀನಿ ಬಂಧುಗಳೇ. ಇವತ್ತ ನಮ್ಮ ಬಾಬುಣ್ಣವ್ರು ಹೇಳ್ಯಾರ, ಏನು ನಮ್ಮ ಬೂತ್ ಸಮಿತಿಗಳ ರಚನೆ ಹಾಕೋರು, ಆ ಬೂತ್ ಸಮಿತಿ ಸದಸ್ಯರಿಗೆ ಎಲ್ಲರಿಗೂ ಸಹಿತ ನಾನು ಬ್ಯಾಚ್ ಅನ್ನ ಮಾಡಿಕೊಡ್ತೀನಿ, ಜೆ ಡಿ ಎಸ್ ಕಾರ್ಯಕರ್ತರ ಅಂತ ಹೇಳಿ ಎಲ್ಲ ಕಡೆ ಗುರುತು ಹಿಡಿಯುವಂತ ಕೆಲಸ ಆಗ್ಬೇಕನ್ನಂತದ್ದು ಅವ್ರು ಹೇಳಿದಾರೆ. ಇದು ಮುಗಿದ ಮ್ಯಾಗ ನಮ್ಮ ಆಸೆ ಏನೈತಂದ್ರ, ನಾವು ದೇವರಹಿಪ್ಪರಗಿಯಲ್ಲಿ ಮೊನ್ನೆ ಪಟ್ಟಣ ಪಂಚಾಯತಿಯನ್ನ ಬಿಡಿದಿದ್ದೇವೆ. ತಮಗೆಲ್ಲ ಗೊತ್ತಿರ್ಲಿ, ಪಟ್ಟಣ ಪಂಚಾಯತಿಯಲ್ಲಿ ಜೆ ಡಿ ಎಸ್ ಅಧ್ಯಕ್ಷ ಆಗಿದೆ. ಇವತ್ತಿನ ದಿವಸ ಇದೇ ರೀತಿ ಎಲ್ಲಾ ಕ್ಷೇತ್ರದಲ್ಲಿನೂ ಸಂಘಟನೆ ಮಾಡಬೇಕಾಗಿದೆ. ನಮ್ಮ ದೇವರಹಿಪ್ಪರಗಿ ಕ್ಷೇತ್ರದಲ್ಲಿ ಏನು ನಮ್ಮ ಅಧ್ಯಕ್ಷರಾದ್ರು ಆದ್ಮ್ಯಾಗ ನಾನು ನಿಮ್ಮೆಲ್ಲರಿಗೆ ಭರವಸೆಯನ್ನ ಕೊಡ್ತೀನಿ, ಕುಮಾರಸ್ವಾಮಿಯನ್ನ ಕರೆಸಿ ಬಹಳ ಅದ್ದೂರಿಯಾಗಿ ದೇವರಹಿಪ್ಪರಗಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವ ಮುಖಾಂತರ ಈ ಜಿಲ್ಲೆಗೆ ಒಂದು ಸಂದೇಶವನ್ನ ಕೊಡುವಂತ ಕೆಲಸ ಮಾಡೋಣ ಅಂತ ಮಾತನ್ನು ಇಲ್ಲಿ ಹೇಳಿ ಬಯಸ್ತೀನಿ. ಬಂಧುಗಳೇ, ಇವತ್ತಿನ ದಿವಸ ಬಹಳ ಮಾತಾಡುವಂತದ್ದೇನಿಲ್ಲ. ನಾವು ಬೂತ್ ಸಮಿತಿಗಳು ಮಾಡುವ ಮುಖಾಂತರನೇ ಆ ಬೂತ್ ಸಮಿತಿ ಜೊತೆಗೇನೆ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಡುವಂತ ಕೆಲಸ.
ತಮ್ಮೆಲ್ಲರನ್ನು ಕುರಿತು
ಒಂದ್ ಮಿನಿಟ್ ಇವ್ರು ಸುತ್ತಮುತ್ತ ನಿಂತವರೆಲ್ಲ ಸರದ್ರ ಒಳ್ಳೇದಂತ ನನಗೆ ಅನಿಸ್ತದ. ದಯವಿಟ್ಟು.
ಹಲೋ, ದಯವಿಟ್ಟು ಒಂದ್ಸಲ ಹೇಳಿದ್ರೆ ಎಲ್ಲಾರು ಅರ್ಥ ಮಾಡ್ಕೋಬೇಕು. ಅವ್ರು ಬೆಂಗಳೂರಿಂದ ಬಂದಾರ, ನಿಮ್ಮೂರಿನ ಕಾರ್ಯಕ್ರಮಕ್ಕೆ ಬಂದಾರ. ದಯವಿಟ್ಟು ಎಲ್ಲರೂ ಶಾಂತತೆಯನ್ನ ಕಾಪಾಡ್ಕೋರಿ. ಯಾಕೆ ಹಿಂಗ್ ಮಾಡತ್ತೀರಿ? ಪ್ಲೀಸ್ ಒಂದೆರಡು ಮಾತು ಅವ್ರು ಏನ್ ಹೇಳ್ತಾರ ಅನ್ನೋದು ಕೇಳಿಸ್ಕೋರಿ.
ಇಂದಿನ ವಿಜಯಪುರ ಜಿಲ್ಲೆಯಲ್ಲಿ ನಡೀತಾ ಇರತಕ್ಕಂಥ ಜನತಾದಳ ಪಕ್ಷದ ಸದಸ್ಯತ್ವ ನೋಂದಣಿ ಹಾಗೂ ಬೂತ್ ಕಮಿಟಿ ರಚನೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬೆಳಗ್ಗೆ ಆರು ಗಂಟೆಗೆ ಬೆಂಗಳೂರಿನ ಬಿಟ್ಟಂತದ್ದು ಇವತ್ತು ಮಧ್ಯಾಹ್ನ ಈಗಾಗಲೇ ಸಮಯ ಎರಡು ಗಂಟೆ ಆಗಿದೆ. ಇಲ್ಲಿಂದ ಬಾಗಲಕೋಟೆಗೂ ಕೂಡ ಪ್ರವಾಸವನ್ನ ಕೈಗೊಂಡಿದ್ದೇವೆ. ಪ್ರಾಸ್ತಾವಿಕವಾಗಿ ನಿಮ್ಮನ್ನೆಲ್ಲರನ್ನು ಕುರಿತು ಮಾತನಾಡಿರ್ತಕ್ಕಂಥ ಜಿಲ್ಲೆಯ ಎಲ್ಲ ನಾಯಕರುಗಳೇ, ಸಮಯದ ಅಭಾವದಿಂದ ಪ್ರತಿಯೊಬ್ಬರ ಹೆಸರನ್ನ ಇವತ್ತು ಪ್ರಸ್ತಾವನೆ ಮಾಡ್ತಕ್ಕಂಥದಕ್ಕೆ ಅವಕಾಶಗಳು ಸ್ವಲ್ಪ ಕಮ್ಮಿ ಇದೆ. ದಯಮಾಡಿ ಯಾರು ಕೂಡ ಅನ್ಯತಾ ಭಾವಿಸಬಾರ್ದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ತೇನೆ. ಪ್ರಾಸ್ತಾವಿಕವಾಗಿ ನಿಮ್ಮನ್ನೆಲ್ಲರನ್ನೂ ಕುರಿತು ಶಾಸಕಾಂಗ ಪಕ್ಷದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಹಿರಿಯರು, ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಬಾಬಣ್ಣ ಅವರು ಪರವಾಗಿ ನಿಮ್ಮ ಮುಂದೆ ಎಲ್ಲವನ್ನು ಕೂಡ ತೆರೆದ ಪುಸ್ತಕದ ರೀತಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದು ವಿಜಯಪುರದ ಜಿಲ್ಲೆಯಲ್ಲಿ ಇವತ್ತು ಸೇರಿರ್ತಕ್ಕಂಥ ಎಂಟು ವಿಧಾನಸಭಾ ಕ್ಷೇತ್ರದ ಪ್ರಮುಖ ಮುಖಂಡರುಗಳು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಎಲ್ಲ ಕಟ್ಟಾಳುಗಳೇ, ಸನ್ಮಾನ್ಯ ದೇವೇಗೌಡರು ಸಾಹೇಬರ ಅರವತ್ತೆರಡು ವರ್ಷದ ದೀರ್ಘಕಾಲದ ರಾಜಕಾರಣದ ಬದುಕಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ, ಅದರಲ್ಲೂ ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೃಷ್ಣಾ ನದಿ ಬೇಸಿನ್ ಇವತ್ತೇನು ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು ಇವತ್ತಿಗೂ ಕೂಡ ಸ್ಮರಿಸ್ಕೊಳ್ತೀರಿ ಅವರ ಕೆಲಸವನ್ನ. ಅದೇ ರೀತಿ ದೇಶದ ಪ್ರಧಾನಮಂತ್ರಿಗಳಾದಾಗ ಸಾವಿರ ಕೋಟಿಗೂ ಹೆಚ್ಚು ಅನುದಾನವನ್ನ ಆಲ್ಮಟ್ಟಿಯ ಜಲಾಶಯವನ್ನ ಒಂದು ಮತ್ತೆ ಪುನಶ್ಚೇತನಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಅನುದಾನವನ್ನ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅಂತಕ್ಕಂಥದ್ದನ್ನ ಈ ಭಾಗದ ರೈತಾಪಿ ವರ್ಗದ ಹಿರಿಯರು ಇವತ್ತಿಗೂ ಕೂಡ ಮರ್ತಿಲ್ಲ ಅಂತಕ್ಕಂಥದ್ದು. ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇವತ್ತು ಇಷ್ಟೊಂದು ಉತ್ಸಾಹಕತೆಯಿಂದ, ಹುಮ್ಮಸ್ಸಿನಿಂದ, ಅತ್ಯಂತ ಸಮಾಧಾನಕರವಾಗಿ ತಾಳ್ಮೆಯಿಂದ ಇವತ್ತು ಮಧ್ಯಾಹ್ನ ಎರಡು ಗಂಟೆ ಆದ್ರೂ ಕೂಡ ತಾವ್ಯಾರು ಊಟದ ವ್ಯವಸ್ಥೆ ಕಾರ್ಯಕ್ರಮ ಆದ ನಂತರ ಎಲ್ರಿಗೂ ಮಾಡಿದ್ದಾರೆ. ರಾಜುಗೌಡರು ಈಗ ತಾನೇ ಮಾತನಾಡಬೇಕಾದ್ರೆ ಈ ಜಿಲ್ಲೆಯ ಏಕೈಕ ಶಾಸಕರು ಹೇಳ್ತಾ ಇದ್ರು, ತಾವೆಲ್ಲರೂ ಬಹಳ ತಾಳ್ಮೆಯಿಂದ ಅತ್ಯಂತ ಪ್ರೀತಿಯಿಂದ ನಮ್ಮನ್ನ.